ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. I hope ಎಲ್ಲರೂ ಆರಾಮಿರ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಬರ್ರಿ ಫ್ರೆಂಡ್ಸ, ನಮ್ಮ ಫಂಕ್ಷನ್ ವ್ಲಾಗನ್ನು ಶುರು ಮಾಡತ್ತೀನಿ. ಫುಲ್ ಬ್ಯುಸಿ ಇದ್ದೀವಿ, ಸೊ ಹಾಗಾಗಿ ಸಾಧ್ಯ ಆದಷ್ಟು ವಿಡಿಯೋ ಎಡಿಟಿಂಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಅಕ್ಕ ನೋಡ್ರಿ, ಇವಾಗ ದೇವಿ ಉಡಿತು ಅಂದ್ರೆ ಅದೇ ನಮಸ್ಕಾರ ಹಾಕಿ ದೇವಿಗೆ ಉಡಿ ತುಂಬುವಂಥ ಶಾಸ್ತ್ರ ಇವತ್ತು ಶುರುವಾಗೈತಿ. ಸೊ ಎಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ವಿ. ಸೊ ಬರ್ರಿ, ನೀವು ಕೂಡ ನಮ್ಮ ಫ್ಯಾಮಿಲಿ ಫಂಕ್ಷನ್ ಜೊತೆಗೆ ವಿಡಿಯೋ ನೋಡ್ತಾ ನೋಡ್ತಾ ನೀವು ಕೂಡ ಜಾಯ್ನ್ ಆಗ್ರಿ.
ತಲೆ ಒಂದೊಂದು ಮಾತಾಡ್ರಿ, ಯಾರು ಕೇಳ್ಬೇಕು? ಸ್ನೇಹ, ತಮ್ಮನದಿಲ್ಲೇ ಕರ್ಕೊಂಡು ಆಡು.
ಬಿಡು ಬಿಡು ಸ್ನೇಹ, ಚಪ್ಪಲ್ ಹಾಕೊಂಡ್
ನಮ್ಮ ಅಕ್ಕ ದಿ ನಮಸ್ಕಾರ ಹಾಕಕತ್ತಾವ ನೋಡ್ರಿ ಫ್ರೆಂಡ್ಸ್ ಸದ್ಯಕ್ಕ.
ಆ ಹುಡುಗರು ಅಲ್ಲ ಅಂತ ಶ್ರೀ ಒಬ್ಬನ ಬರ್ತಾನ.
ಆಂಟಿ, ನಾ ಬರಂಗಿಲ್ಲ.
ಎರಡು ಹೆಜ್ಜೆ ಎರಡು ಹೆಜ್ಜೆ ಮುಂದಕ್ಕೆ ಹೋಗ್ಬಿಡು, ದೂರ ಆಗ್ತದ.
ಏ ಮಮ್ಮಿ, ಮಾಡ್ಕೋತ ಹೋಗು, ನಾ ಬರಂಗಿಲ್ಲ.
ಯಾಕೆ ಬರಂಗಿಲ್ಲ? ಬರ್ಬೇಕು. ಯಾರ್ ಮಾಡ್ಬೇಕಿದನ್ನ?
ಡ್ರೈವರ್ನು ಹೊಸಬದಾನ, ಕಂಡಕ್ಟರ್.
ನನಗ್ ಮುಂಜಾನೆ ಏನಾರ ಹೇಳಿದ್ರ
ಅಂತ ಬರಣ್ಣ ಏನಿ ಮುತ್ತಣ್ಣ ಅಂತ ಬರ್ತಾಳ ಮುತ್ತಣ್ಣ ಅಂತ
ನಾವು ಬರ್ನಣೆ ಮುತ್ತಪ್ಪಗಾರ ಹೇಳತ್ತ ಇದೀವಿ ನಾವು.
ನೋಡಿದೆ ನಾನು.
ಹೋಗಿದ್ದೀನಿ ನಮ್ಮ ಮನೆಗೆ.
ನೋಡು,
ನಾನು ದುಡ್ಡದಾಗ ನೀ ಕಣ್ಣು ನೀ ದುಡ್ಡದಾಗ ಕಣ್ಣು ಬಿಸ್ಲಿಗೆ ಕುಕ್ಕಾಕತ್ ಬಿಟ್ಟವ್ರಿ.
ಎಲ್ಲಾರು ಬರೋ ಒಂದ್ ಫೋಟೋ ತೆಗಿಬೇಕಾಗಿತ್ತಲ್ಲ. ತೆಗಿ. ನಾ ಮುಂದಕ್ಕತ್ತವಲ್ಲ, ಚಂದ ಬರ್ತಾವ. ಆಕೆ ಇಲ್ಲದ ಅಕ್ಕ. ನಮ್ಮಲ್ಲಿ ಹಿಂಗೈತ್ ನೋಡ್ರಿ ಪದ್ಧತಿ ಫ್ರೆಂಡ್ಸ್. ವಿಡಿಯೋ ನೋಡೋರಿಗೆ ಇದೇನಾದ್ರೂ ಹೊಸ ನಮ್ಮನ್ನ ನೆನ್ಸಿದ್ರು ಕಮೆಂಟ್ ಮಾಡಿ ಹೇಳ್ರಿ, ನಿಮ್ಮ ಕಡೆ ಈ ಥರ ಪದ್ಧತಿ ಐತೆ ಇಲ್ಲ ಅಂತೇಳಿ. ನೋಡಲ್ಲ ಅಕ್ಕ ತಂಗಿ, ಏ ಭಾರಿ ಆಗಿರಲ್ಲ ಅವರಿಬ್ರು. ಸರ ಸರ ಮೇಡಮ್ ಅವ್ರು ನೋಡಿ ಇಲ್ಲಿ ಬಂದು ಏನ್ ಮುಳ್ಳು ಚುಚ್ಚುತ್ತೆ ಏನ? ಚಿಕ್ಕಮ್ಮ ಬಂದಳು ನೋಡ್ರಿ. ಶಾರಮ್ಮ ಶಾಂತಮ್ಮ ಇಬ್ರು ಜೋಡಿ ಮ್ಯಾಗ ಸೀರೆ ಉಟ್ಕೊಂಡಾರ ನೋಡ್ರಿ ಫ್ರೆಂಡ್ಸ್. ಮಸ್ತ್ ಆಗಿರ ಇಲ್ಲಿ ಕಲ್ಸಿರಿ. ಅಕ್ಕ ತಂಗಿ ಈಗ ಬಂದ್ರ ನೋಡ್ರಿ ಅವರು.
ನೋಡ್ರಿ, ಹಂಗೆ ನಮ್ಮ ಕೂಡ ನೀವು ಬರ್ರಿ ಫ್ರೆಂಡ್ಸ, ಕಂಟಿನ್ಯೂ ಆಗಿ ವಿಡಿಯೋದಾಗ ಇರ್ರಿ, ನೋಡ್ರಿ, ಸಪೋರ್ಟ್ ಮಾಡ್ರಿ. ಎಷ್ಟು ಹೈಟ್ ಅದ ನೋಡ್ರಿ ಎತ್ತುಗಳು. ಏನು ಮೊನ್ನೆ ಇಟ್ಟತನ ಹಿಡ್ಕೊಂಡಿದ್ನಲ್ಲ, ನಾ ಹಿಡ್ಕೊಂಡಿದ್ದೆ, ನಿನ್ ಕೊಟ್ಟೆ, ನೀ ಮತ್ತೆ ಎಲ್ಲ ಅಳು ಅಂತ ತೊಗೊಂಬರ್ಲಿ. ನಾನೇ ಇಷ್ಟತನ ಹಿಡ್ಕೊಂಡಿದ್ದೀನಿ ರೀ. ದೇವರಿಂದೆಲ್ಲ ಸಾಮಾನ ಈಗ ಕೊಟ್ಟಿನಿ. ವಜ್ಜಿಗೆ ತಂತ ಹಾಕೋಗು. ಹ್ಞೂ, ಇನ್ನೂ ಎರಡು ಹೆಜ್ಜೆ ಬಂದು ಈಗ ಇನ್ನೂ ವಜ್ಜೆ ಐತ ನಿನ್ಗೆ, ಅಲ್ಲಿಂದ ಹಿಡ್ಕೊಂಬಂದಿ ನಾನು. ಹ್ಞೂ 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 ತಗೋತಾ ಬಂದಿ ನಾಳತ್ತಿ. ಚಿಕ್ಕಮ್ಮರು ಅರ್ಬಿ ತಂದಾರ ನೋಡ್ರಿ. ಸೋನಿಯಾ, ಮಾಮನ್ ಬೆಲೆಕ್ ನಿಂದ್ರು.
ಅಯ್ಯ ಹಿಡಿಯಪ್ಪ.
ಹ್ಞೂ, ಈ ಕಡೆ ಸರಿ ಮೇಡಮ. ಈ ಕಡೆ ನೋಡ್ರಿ ಮಾಮ ಅಕ್ಕ. ನಾ ಮಾಡ್ತೀನಿ ಹಿಡ್ಕೊ. ಹ್ಞೂ, ಅರ್ತಿ ರತನ್ ಫೋಟೋ ತೆಗಿ. ಇದು ತೆಗಿ, ಫೋಟೋ ಬರ್. ಹ್ಞೂ, ತಗರ್ಲ.
ರತ್ನ.
ಫಸ್ಟ್ ಹತ್ತಲ್ಲ ಹೊಳ್ಕೊಂತ ಬರುತ್ತೆ.
ಎಲ್ಲಿ? ಅಲ್ಲಿ ದೇವ್ರಿಗೆ ಮಾಡೋದು.
ಓಕೆ.
ನಂದೊಂದು ಇಷ್ಟಿದೆಯಾ? ನಾ ಇದು ಬಂದ್ ಮಾಡಿ.
ಯಾವಿ ಯಾವಿ ಹೋರಿ ಅವಿ ಯಾವಿ ನೆರವೇರ್ತೀವಿ ಹೋರಿ, ಅತ್ತಿ ಮಾಡಿ ಹೋರಿ ಹೋರಿ. ಈ ಕಡೆ ನೋಡ್ರಿ ಯಾಕ ನೋಡ ನೋಡ. ಏ ಅಕ್ಕ, ಈ ಕಡೆ ನೋಡ. ಏ ಅವ್ವ, ಅವ್ರಂಗ್ ನೋಡಲ್ಲ ಸುಮ್ಮನೆ. ಗಂಟು ಕಟ್ಟಾಕತ್ತಾವಡ್ರಿ.
ಹೊರಗೆ ಬಂದಿಲ್ಲ.
ಶರಮಗ.
ಈಕಿ ದ್ಯಾಮಮ್ಮ ಹಿರಿಯ ದೇವತೆ, ಆಕೆ ಸಣ್ಣ ದೇವತೆ.
ಇಲ್ಲಿ ಮಾಮನ್ ಮಾಡ್ಲಿ, ಮಾಮ ಎಲ್ಲ ತಲೆ.
ಅಲ್ಲಿ ಇಂಪಾರ್ಟೆಂಟ್ ಇತ್ತು ಮೊದಲ.
ಎಲ್ಲಿ ಹೋದ್ರೆ ರತ್ನಮ್ಮಕ್ಕರ? ಬರ್ರಿ ಬರ್ರಿ ಈ ಕಡೆ.
ರತ್ನಮ್ ನಿಂತ ಬಾರ.
ಅದು ಹೊರಗಿದ್ರೆ ಭೇಟಿ ಆಗ್ತದೆ.
ನಾವಿಲ್ಲಿ ಗುಡಿ ಮುಂದೆ ನಿಂತ ತಕ್ಷಣ ಅಂದ್ರೆ
ತಗೋ, ನಾನು ಡ್ಯೂಟಿ ಮುಗೀತು.
ಸುಂಬಳ ತೆಗೀರಿ ಸುಂಬಳ.
ಬಾಸರು ವಜ್ಜಿನ ಅದು ರೀ ಅರಿಬೆಲ್ಲ. ನಿಂದ್ರಿ ಮಾಮ. ಆ ನಿಂದ್ರಿ ನಿಂದ್ರಿ. ಏ ನಿಂದ್ರ ಎಲ್ಲಾರ, ನೀವು ನಿಂದ್ರಲ್ಲೇ ಆಗಿರಿ. ಮನೆ ಬಲ್ಯಾಕ ಬಂದಿ ನೋಡ್ರಿ ಸದ್ಯಕ್ಕೆ. ಮನೆ ಬಾಜುಕಿಂದ ಬನ್ನಿ ಮಾಂಕಾಳಿ ಗಿಡ ಐತಿ ನೋಡ್ರಿ. ಸೊ ಇಲ್ಲಿ ಬನ್ನಿ ಮಾಂಕಾಳಿಗೆ ಉಡಿ ತುಂಬೋದು.
ಏ ಐ ಸರಿಯೋ.
ಬಡಿ ಏ ಬಡಿನ ಅವ ಕುಣಿತಾನ. ಅವ್ನ್ ಕೈ ಕೊಡು, ಅವ್ನ್ ಕೈ. ಬಡಿತಾನ. ಮೂಗು ನೋಡು.
ಇಡಲ್ಲ ಡೊಳ್ಳಿಲಿಡು ಬಡಿ.
ಮಾರೋಮ್ಯಾ.
ಇಡ್ರಿ, ಇಡಬರ್ರಿ ಅತ್ತಿ.
ಒಮ್ಮೆ ನಾಚ್ ರೇ, ನಾಚ್ ಡಮ್ ನಾಚ.
ಇವು ವಾಸಿ ಯಾರು ತರಿಸ್ಕೊಟ್ರ ಕುರ್ಕುರಿ ನಿಂಗೆ?
ಹಾ.
ಯಾರಿಗಾವು? ರೊಕ್ಕ ಯಾರು ಕೊಟ್ಟಿದ್ರು?
ಆಗಲೇ.
ಯಾರು ಕೊಟ್ಟರು?
ಖುಷಿನ್ ತಾಲಿದ್ದು. ಓ ಏನ್? ಆ ಯಾ ನೈಟಿ?
ಚಪಾತಿ ಮಾಡಿ ನೋಡ್ರಿ, ಬದ್ನಿಕಾಯಿ ಪಲ್ಯ, ಕಡುಬು, ಉಪ್ಪಿನಕಾಯಿ. ಇವತ್ತಿನ ನಮ್ಮ ಮನೆಯಲ್ಲಿ ಸ್ಪೆಷಲ್ ಊಟ ಅನ್ನ ಸಾರು. ಒಲ್ಲೆವಾ ತುಪ್ಪ ಗಿಪ್ಪ ಒಲ್ಲೆ. ಅದಾವ ಕರಿಗಡುಬು.
ಏನು?
ಕರಿಗಡುಬು.
ಕರಿಬೇಡಿ ಅಂತಿದ್ದೆ ಯಾರ ನಮ್ಮ ನಾನೇ
ಭಾಗ್ಯದ ಬಳೆಗಾರ ಹೋಗಿ ಬಾ ನಿಂತವರಿಗೆ ಅಂತೇಳಿ
ನಾವ್ ನೆರ್ಬೆಂಚಿಗೆ ಬಂದೇವ್ರಿ ನಗಡ ಮಾಡಾಕ. ನನ್ ಮಗಳದು.
ತಡ್ಡ ಮಗಳದು.
ಏ, ಈಕಿನೇ ಮಾಡಕತ್ತಾಳ ಇಲ್ಲಿ ವಿಡಿಯೋ, ನೀ ಮಾಡಕತ್ತಿ ಮತ್ತೆ.
ಒಳ್ಳ ಕಡೆ ವಾಲಿ ನೋಡಮ್ಮ. ನೀ ಯವ್ವ ಏನ್ ಮಾಡಿದ್ರ ನೋಡ ನಾಯಿ ಕುಲ್ಲಿಗೆ. ಈ ಕಡೆ ಮಳ್ಳ, ಈ ಕಡೆ ಮಳ್ಳ.
ಹಾ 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 ಹಾ. ಮೂಡಲ ಮನೆಯ ಸಾವುಕಾರ್ತಿ ಅನ್ನಂಗ ಆಗ್ಯಾಡ್ರಿ ಸದ್ಯಕ್ಕ. ಒಂದಿಬ್ರು ರೆಡಿ ಆಗ್ಯಾರ, ತೋರಿಸ್ತೀವಂತ. ಆ ಕಡೆ ಸರುನ್ ವಿಡಿಯೋದಾಗ ಮಮ್ಮಿ, ಸರುನ್ ಲಾಗ್ದಾಗ ಮಮ್ಮಿ ವಿಡಿಯೋ ಮಾಡಾಕತ್ತಾರಿ ಫ್ರೆಂಡ್ಸ. ಈಗ ರತ್ನ, ಚಿಂದು, ನಮ್ಮ ಸಾಹಿತ್ಯ, ಇವ್ರು ಮೂರ್ ಜನ ಉಳ್ದಾರ ನೋಡ್ರಿ. ಸರು ಒಬ್ಬಾಕಿ ಉಳ್ದಾಳ ಬಳೆ ಹಾಕ್ಸೋಣಕಿ.
ಇಲ್ಲ ಇಲ್ಲ,
ಮಿಮಿ
ಚಂದ ಕಾಣ್ತಿತ್ತು ಒಂದ್ ದಾಂಡಿಗೆ ಹಾಕು, ಒಂದ್
ಮಿಮ್ಮಿ. ಅಯ್ಯೋ, ಓಂ ಪುಟ್ಟಂದ್ ನಗುನ ಅಷ್ಟೇ ಅನ್ಸುತ್ರಿ. ಅವು ಅಳಾಕತ್ತನ ಅಷ್ಟೇ ಇದನ್ನ ಅಂತ ಅನಸ್ತೈತಿ.
ಆಕಿ ಹೋಗಿ ಬರ ಸೃಷ್ಟಿ ಮಕ್ಳು ಕುಂತಾಳ, ಈಕಿನೇ ಓಡಾಡ.
ಆ ಹುಡುಗಿ ಹಾಕ್ತಿತ್ತು, ಎಲ್ಲರೂ ಹಾಕ್ತಿದ್ರು ಅಂತ ಚಂದ ಇತ್ತು. ರಾತ್ರಿ ನೀ ಯಾಕ?
ಇನ್ನೊಬೇಕಲ್ಲ.
ನಮ್ಮೆಲ್ಲರ ಸದ್ಯಕ್ಕೆ ವಿಡಿಯೋ ಮಾಡ್ತೀರಿ, ಶಾರ್ಟ್ಸನ್ನು ಮಾಡ್ತೀವಿ ಫ್ರೆಂಡ್ಸ, ನೋಡ್ರಿ, ಸಪೋರ್ಟ್ ಮಾಡ್ರಿ. ನಮ್ಮ ಮದುಮಗಳು ಕೂತಾಳ ನೋಡ್ರಿ ಇಲ್ಲಿ. ಈ ಮದುಮಗಳು ಸೋಗ್ಲಾಡಿ ಇವತ್ತು ಒಟ್ಟ ಅಂಟಿ ಪಿಂಟಿ ಅಂತ ಬಂದೇ ಇಲ್ರಿ. ಮೊದ್ಲು ಇಲ್ಲಿಂದ ತೋರ್ಸಮ್ಮಂತ.
ಯಾಕ?
ಮೊಣಕೈಗೆ ಹೋಗೈತಿ. ಏ ಯವ್ವ, ಬಿಡ ಯವ್ವ.
ಮತ್ತೆ ಅವ್ರು ಬಡ್ದು ಬಂದಾರ ಹಂಗ ಬಾಳ್ಯಾವು ತಾಯಿ ಕರ್ಕೊಂಡು ಹೋಗಿ ಬಡ್ದು.
ಮೊಣಕೈಗೆ ಮ್ಯಾಗ ಹೋಗೈತಿ ನೋಡ್ರಿ ಮೆಹಂದಿ.
ಇಲ್ಲಿ ತನಕ ಹೋಗೈತಿ.
ಹಾಂ,
ಹಂಗ
ಅವ್ನ್ ಕರ್ಕೊಂಡ್ ಹೋಗಿ
ಚಂದ ಆಗೈತ್ರಿ ಮೆಹಂದಿ ಫುಲ್ ಇದಾದ್ಮ್ಯಾಗ ಮಸ್ತ್. ಆ
ನೀ ಅಳವ ಸ್ವಲ್ಪ ನೀ ಆ ಕಡೆ ಅಳ, ಸ್ವಲ್ಪ ಕಡೆ ಅಳ. ಅಷ್ಟೇ ಅಷ್ಟೇ. ಹಿಂಗೆ ಹಿಂಗೆ ತಿರು ನೋಡ್ರಿ ಎಲ್ಲರೂ ಜುಂಬಕಿ ಜುಂಬಕಿ.
ಅಕ್ಕ, ನಮ್ಮ ಮಮ್ಮಿ ಬ್ಲಾಗ್ ಚಾಲು ಆಗೈತ್ರಿ. ಮಮ್ಮಿ ಒಂದು ಚಾನಲ್ ಮಾಡ್ಕೊಡ್ಬೇಕು, ಆದ್ರೆ ಅವ್ರಿಗೆ ಎಡಿಟ್ ಮಾಡಕ್ ಬರಲ್ಲ ಅಷ್ಟೇ. ಸಾಹಿತ್ಯ ತೆಂಗಿನಕಾಯಿ ಗಿಡ ನೋಡ್ರಿ ಹೆಂಗೈತಿ ಸಾಹಿತ್ಯಂದು, ಕಮೆಂಟ್ ಮಾಡಿ ಹೇಳ್ರಿ. ಏ ಏ
ಅವಿ ಮತ್ತೆ ಎಲ್ಲಾರ ಪೆಟ್ ಗಿಟ್ ಆಗೈತೆ ನೋಡ್, ಕೈ ತೋರಿಸ್ತಾನೆ ಈ ಕಡೆ.
ಸಂದಲ್ಲ ಅದು.
ನೀರಾರ ಕುಡಿಸು ನೀರು. ಅಲ್ಲೇ ಕಡಿಯಾಗ ಆಡಕ್ ಹೋಗ್ಯಾರ್ರಿ ಬಳ್ಳಿ
ಇವ್ರಿಬ್ರು ನೋಡ್ರಿ ಅಕ್ಕ ತಂಗಿ. ಏ ಯವ್ವ, ಶಾರಮ್ಮ, ಶಾಂತಮ್ಮ, ನೀ ಬಿಸಿ ಈಗ?
ನುಗ್ಸೇತನ್
ಕೈ ತಕೊಂಡ್ ಬಾ, ಅಲ್ಲಿ ನಿಮ್ಮಿಬ್ಬರದು ಫೋಟೋ ತೆಗಿತೀನಿ.
ಆಗೈತ್ರಿ. ಇಷ್ಟು ನಂಬರ್ ಅಡಿ ಮಾಡಿ ಅವ್ನು ಹೊಡೆದು ಬರಮಂತ ನೋಡ್ರಿ
ಏ ನಾ ಸತ್ ಬೈಗ.
ಕೈಯಲ್ಲಿ ತಕೊಳ್ಳಿಂದ್ರಿ ಚಿಕ್ಕಮ್ಮ.
ಬಾಗೊಂದಿಷ್ಟು ಕುಡಿಯಾಕ ನೀರ್ ತಂಬರವ ಅವೇ ತಮ್ಮ ನಳ್ದನ್ರಿ.
ಶರು ನೋಡ್ರಿ ಲುಕ್ಕಿಂಗ್ ಹೆಂಗೈತಿ.
ಮಾಡು.
ಲುಕಿಂಗ್
ಸರುನೇ ಮದುಮಗಳು ತರ ಕಾಣಕತ್ತಾಳ ಈಗ.
ಹೌದಾ?
ಆಡು ಕೂಸಿಗೆ ಯಾಕೆ ಕಾಡೋ ಹುಡುಗನು
ಆಡೋ ಹುಡುಗಿಗ್ಯಾಕೋ ಕಾಡೋ ಹುಡುಗನು, ಗಿಳಿಯ ಜೊತೆ ಸೇರಿದಂತೆ ಗಿಡುಗನು, ವಯಸ್ಸಿಲ್ಲ ಬಯಸಿಲ್ಲ ಮದುವೆ ಮಾಡುತ್ತೀರಾ?
ಹುಡುಗನು. ಹಾ. ಹಾ, ಮುಂದ ಚಿಕ್ಕ ವಯಸ್ಸಿಗೆ ಮದುವೆ ಮಾಡುತ್ತೀರಾ?
ಬಳಿ ಹಾಕಿ ಅಂತೇಳಿ
ವಯಸ್ಸಿಲ್ಲ ಗಿಡುಗನ ಏನಾಯ್ತಡಿ ಏನೋ ಸ್ವಲ್ಪ ಹೇಳ್ತೀನಿ.
ಇವ್ರಿಗೆಲ್ಲ ಸಟ್ಟ ಡಜನ್ ಹಾಕಿ ನಾನು ಹೋಗೋಣ ಬಿಚ್ಚಿಡ್ತಾರ, ಎದಕ್ ಬರ್ತಾವ ಬಳಿ?
ಓಕೆ, ನೆನ್ಪು ಮಾಡ್ಕೊರಿ.
ಅದೇ ಹೇಳಕತ್ತೀನಿ ನಂದಿ. ಆಕಿ ಇನ್ನೂ ಹಾಕಿದ್ರೆ ಹಾಕ್ಸ್ಕೊಂತಾಳೆ.
ಈಕಿಗೆ ಐದು ಹಾಕಿದಂತೆ ಆಕಿಗೆ ಒಂದ್ ಮೂರ್ ಕಡಿಮೆ ಹಾಕಿನ ಆಕಿ ನಾಲ್ಕು
ಯಾವ ನಮ್ಮ ಲಾಗಿಂದಾಗ ಕೈ ತುಂಬ ಹಾಕ್ಸಂದಾರ ಅವ್ರು.
ಕಮ್ಮಿ ಹಾಕ್ಸಿನ.
ಅಯ್ಯವ್ವ, ಹೇಳ್ಬಿಟ್ಲು. ತಗೋ.
ಆ ಕೈ ಸಣ್ಣ ಇದ್ವು, ಆ ಕೈ ಸಣ್ಣ ಇದ್ವು.
ಮತ್ತೆ ಸ್ವಲ್ಪ ಆಗದನು.
ಏ ಬೂ ಸರು, ಅವಂದಾಗಿದ್ರಿ ಕಿತ್ತು ಕೊಡ್ಸು.
ಇಡಿ ಇಡಿ. ಹೌದಾ? ಇನ್ನೊಂದ್ ಸ್ವಲ್ಪ ಕುಡಿ, ಬೂ ಕುಡಿ, ಬೂ ಕುಡಿ.
ಅಲ್ಲ, ಈಕಿಗೆ ಬಿಲ್ವಾರ್ ಇಲ್ಲದ ಸೈಟ್ಟಾಗ.
ಬಿಲ್ವಾರಿಲ್ಲ, ಇವ ಅದಾವ, ಇವು ದೊಡ್ಡ ಅದಾವ ಬಳಿ.
ಅಲ್ಲ, ಅವನ ಹಾಕ್ಸ್ಬಿಡು ಅವನ.
ಅದ ನೀ ಅದು ಕೊಡಕತ್ತ.
ಹಂಗ ಹಾಕಿ ಬಿಡ್ಸಂತ, ಬಿಲ್ವಾರ್ ಬೇಡ, ಹಂಗ ಹಾಕಸು.
ಹಾಂ, ಹಂಗ ಹಾಕಿಸ್ತೀನಿ ಅದಕ್ಕೆ.
ಇಷ್ಟು ದಮ್ ಯಾವಾಗ ಆತಿ ಸೈತೆ ನೀನ?
ದಮ್ ಬ್ಯಾಡ, ದಮ್ ಬಾದ್ರ ಬಳಿ ಬಾಳ ಕುಂದ್ರಲ್ಲ. ಕುಂತಾವ ನೋಡಿ ಡುಮ್ಮವನು.
ಸುಜಾತಕ್ಕನು ಒಂದೇ ಡಜನ್.
ನಮ್ಮ ಮಕ್ಕಗ್ ನಾವು ಎಲ್ಲರೂ ಡುಮ್ಮವ್ ಅಂತೀವ್ರಿ, ಏನೋ ಅನ್ಕೊಳಕ್ ಹೋಗ್ಬೇಡ್ರಿ. ನಾವು ಬಂದಿನೇ ತಿನ್ಸ್ಯಾರ ನಮಗ.
ಹೆಂಗ್ ಮಾಡ್ತಿದ್ರಿ?
ಕುದಿಸಿ, ಉಪ್ಪ ಕುದಿಸಿ.
ನೀವು ದೇವ ತಿಂದ್ಬಿಟ್ರಿ?
ನಾವು ಬರೋದ್ರಾಗ ಕುದಿಸಿದ್ರ ಉಪ್ಪಾಕಿ, ಅವಾಗ ತಿಂದ್ಬಿಟ್ವಿ.
ನಾನು ಮಾಡಕತ್ತಿ.
ಹ್ಞೂ, ಮತ್ತೆ ತೊಗರ್ಕಾಯಿ ತಿನ್ನೋದು ಮಾಡಕತ್ತೀನಿ.
ಬ್ಯಾಡವ.
ಅಲ್ಲ, ಇವು ನಮ್ಮ ಕಡೆ 25 ರೂಪಾಯಿ ಪಾವು ಕಿಲೋ ಇದ್ದಂಗೆ ಅದ ಚಿಕ್ಕಮ್ಮ.
ಹೌದಾ?
ಹ್ಞೂ.
ಸಿಗ್ತಾವನು ಒಟ್ಟು?
ಹ್ಞೂ.
ಸಿಕ್ಕರೆ ಬೇಷ್ ಬಿಡತ್ತ, ಹೆಂಗಾರ ಯಾಕಿಲ್ಲ, ಒಟ್ಟು ತಿಂದ್ಬೇಕು.
ಹ್ಞೂ, ಹಸಿವು. ಅಲ್ಲ, ಇಲ್ಲಿ ಹೋಗಾರ ಬರೋರು ಒಂದಿಡಿ ಹರ್ಕೊಂಡು ಹೋಗ್ತಾರ, ತಿಂದಾರ ತಿಂತಾರ. ಆ ಕಡೆ ರೊಕ್ಕ ಕೊಡ್ತೋಬೇಕಲ್ಲ.
ಹ್ಞೂ, ಸಾಕು ಬಿಡು.
ತಿನ್ ತಿನ್ನು, ಕರ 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 ಕರ. ಹಾಂ.
ನಿಮ್ಮವ್ ಬ್ಯಾಡ.
ಊರಿಗಿಲ್ಲ ಹೋಗಲ್ಲ ಹಳೆ ಆತ, ಹೋಗಲ್ಲ.
ನೋಡ ಮತ್ತೆ.
ನಮಗ್ ಮಜಾ ಬರಲ್ಲ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನೆಕ್ಸ್ಟ್ ಕಂಟಿನ್ಯೂ ಆಗಿರುವಂಥ ವ್ಲಾಗ್ದೊಂದಿಗೆ ಸಿಗ್ತೀವಿ. ಎಲ್ರಿಗೂ ಬಾಯ್.